ಒಂದು ಹತ್ತು ವರ್ಷ
ಚಳ್ಳಕೆರೆ ನಗರದ ಬನಶ್ರೀ ವೃದ್ಧಾಶ್ರಮದ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಶಾಸಕ ಟಿ ರಘುಮೂರ್ತಿರವರು ನೆರವೇರಿಸಿಕೊಡಲಿದ್ದಾರೆ ಎಂದು ವೃದ್ಧಾಶ್ರಮದ ವ್ಯವಸ್ಥಾಪಕಿ ಹಾಗೂ ಅಧ್ಯಕ್ಷೆ ಮಂಜುಳಮ್ಮ ತಿಳಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ವೃದ್ಧಾಶ್ರಮದ ವಾರ್ಷಿಕೋತ್ಸವ ಕುರಿತು ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಇತ್ತೀಚಿನ ದಿನಮಾನಗಳಲ್ಲಿ ವೃದ್ಧಾಶ್ರಮದ ಸಂಖ್ಯೆ ಹೆಚ್ಚುತ್ತಿದ್ದ ಹಿನ್ನೆಲೆಯಲ್ಲಿ ಇಂದಿನ ಗಂಡು ಮಕ್ಕಳು ತಂದೆ ತಾಯಿಯನ್ನು ಪೋಷಣೆ ಮಾಡಲಾಗದೆ ತಮ್ಮ ಒತ್ತಡದ ಜೀವನದಲ್ಲಿ ತೊಡಗಿ ತಂದೆ ತಾಯಿಗಳ ಪ್ರೀತಿಯನ್ನು ಕಳೆದುಕೊಳ್ಳುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಇಂದಿನ ಯುವ ಪೀಳಿಗೆ ತಂದೆ ತಾಯಿಯ ಸಂರಕ್ಷಣೆ ಕಡೆ ಹೆಚ್ಚಿನ ಒತ್ತು ಕೊಡುತ್ತಿಲ್ಲ.
ದೊಡ್ಡ ತೇರು.
ಹೀಗಾಗಿ ವಯೋವೃದ್ಧರು ನಮ್ಮ ಆಶ್ರಮಕ್ಕೆ ಬಂದು ಆಶ್ರಯ ಪಡೆಯುತ್ತಿದ್ದಾರೆ. ನಮ್ಮ ಆಶ್ರಮದಲ್ಲಿ ವಯೋವೃದ್ಧರು ಇಪ್ಪತ್ತೆಂಟು ಜನರಲ್ಲಿ ಆರು ಜನ ವಯೋವೃದ್ಧರು ಮರಣ ಹೊಂದಿದ್ದು, ಇನ್ನುಳಿದ ವೃದ್ಧರ ರಕ್ಷಣೆಗೆ ಮಹಿಳಾ ಸಂಘದವರು, ಶ್ರೀಮಂತರು ಸಹಾಯ ಹಸ್ತ ಚಾಚಿ ನಮ್ಮ ವೃದ್ಧಾಶ್ರಮ ಬಗ್ಗೆ ಕಾಳಜಿ ಇಟ್ಟುಕೊಂಡು ಆಶ್ರಮವನ್ನು ಸಾಕುತ್ತಿದ್ದಾರೆ. ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಇದೇ ರೀತಿಯಾಗಿ ಇಂದಿನ ಯುವ ಪೀಳಿಗೆ ವಯೋವೃದ್ಧರ ಯೋಗಕ್ಷೇಮಕ್ಕೆ ಸಹಾಯ ಹಸ್ತವನ್ನು ಚಾಚಿ ವೃದ್ಧರ ಕ್ಷೇಮಾಭಿವೃದ್ಧಿ ಬೆಳವಣಿಗೆಗೆ ಪೂರಕವಾಗಿ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಎಂದು ಕೋರಿದರು.
ವಂದನೆಗಳನ್ನು ಅರ್ಪಿಸುತ್ತಾ
ಇನ್ನು ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಮಂಜುಳಾ ಪ್ರಸನ್ನಕುಮಾರ್, ಸುಮಾ ಭರಮಯ್ಯ, ರಾಜಲಕ್ಷ್ಮಿ, ಸುಜಾತ, ಶಾಂತಮ್ಮ, ಕವಿತಾ ಸೇರಿದಂತೆ ಅನೇಕರು ಇದ್ದರು.
ಅವರೆಲ್ಲರಿಗೂ ಒಂದು
ವರದಿ Mounesh Achar, N K S TV four, Challakere.
ಒಂದೆರಡು ಮಾತು ಹೇಳ್ಬೋದು. ಇದೊಂದು ಹತ್ತು ವರ್ಷ ತುಂಬಿ ತುಂಬಿರೋ ತುಂಬಿರೋ ಕಾರಣ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ ಮಂಜಕ್ಕ ಅವರು. ಅವ್ರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಮತ್ತೆ ಇಲ್ಲಿ ಬಂದಿರತಕ್ಕಂಥ ನಗರಸಭೆ ಮಾಜಿ ಉಪಾಧ್ಯಕ್ಷರು, ಹಾಗೆ ವೃದ್ಧಾಶ್ರಮದ ಬಂಧುಗಳು, ಪತ್ರಕರ್ತರು, ಹಾಗೆ ಸಮಾಜದ ಗಣ್ಯರು ಬಂದಿದ್ದಾರೆ. ಅವ್ರಿಗೆಲ್ಲ ನಮಸ್ಕಾರಗಳನ್ನು ತಿಳಿಸ್ತಾ, ಒಂದು ವೃದ್ಧಾಶ್ರಮದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಒಂದು ಎಲ್ಲ ಪ್ರತ ಜನಪ್ರತಿನಿಧಿ ಪ್ರತಿನಿಧಿಗಳನ್ನು ಆಹ್ವಾನಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ ಮಂಜಮ್ಮನವರು. ಆ ಒಂದು ಡೇಟನ್ನು ತಿಳಿಸ್ತಾರೆ, ಎಲ್ಲರ ಹತ್ರ ಚರ್ಚೆ ಮಾಡಿ ಒಂದು ಡೇಟ್ ಫಿಕ್ಸ್ ಮಾಡಿಬಿಟ್ಟು ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ತಾರೆ ಅಂತ ಒಂದು ಸಮಯದಲ್ಲಿ ಹೇಳ್ಬೋದು. ಅವ್ರಿಗೆ ಚೆನ್ನಾಗಿ ದೇವರು ಒಳ್ಳೆ ಆರೋಗ್ಯ ಕೊಡಲಿ ಅಂತ ಹೇಳ್ತಾ ಒಂದೆರಡು ಮಾತನ್ನು ಹೇಳಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಅಲ್ಲ, ಅವ್ರು ಹೇಳಿ ಸಾರ್ ಹೇಳಿದ್ದು ಕಾರ್ಯಕ್ರಮ ಅದು ಓಕೆ. ಅವ್ರು ಹೇಳಿದ್ದು ಪಾತ್ರ ಏನು, ವೃದ್ಧಾಶ್ರಮ ಪಾತ್ರ ಏನು?
ವೃದ್ಧಾಶ್ರಮದ
ವೀರಭದ್ರ ಸ್ವಾಮಿ ದೇವ್ರದ್ದು ಕಂಕಣ ಕಟ್ತಾರೆ ಜಾತ್ರೆ.
ಹ್ಮ್ ಜಾತ್ರೆ. ಹ್ಮ್.
ಹನ್ನೆರಡನೇ ತಾರೀಕು ದೊಡ್ಡ ತೇರು ಇರುತ್ತೆ, ಹದಿನಾಲ್ಕನೇ ತಾರೀಕು ಕಂಕಣ ಬಿಸ್ತಾರೆ. ಅಷ್ಟ್ರ ಒಳಗೆ ಮಾಡೋದ, ಅದಾದ್ಮೇಲೆ ಮಾಡೋದ?
ಅಂದ್ರೆ ಎಂಟನೇ ತಾರೀಕು ಒಳಗೆ ಅಥವಾ ಹದಿನಾಲ್ಕನೇ ತಾರೀಕು ಆದ್ಮೇಲೆ.
ಆದ್ಮೇಲೆ
ಜಾತ್ರೆಗಿಂತ ಮುಂಚೆ ಇಲ್ಲ ಜಾತ್ರೆ ಆದ್ಮೇಲೆ.
ಆದ್ಮೇಲೆ.
ಯಾವ ಕಾರ್ಯಕ್ರಮ ಮಾಡ್ತಿದ್ರಿ ಮೇಡಮ್ರೆ?
ಆ, ಇದು ಸರ್ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ.
ವೃದ್ಧಾಶ್ರಮದ ವಾರ್ಷಿಕೋತ್ಸವ.
ಬನಶ್ರೀ ವೃದ್ಧಾಶ್ರಮದ್ದು ಅದನ್ನ ಸ್ಥಾಪನೆ ಮಾಡಿನೇ ಹತ್ತು ವರ್ಷ ಆಯಿತು. ಆಮೇಲೆ ಒಂದು ನಾಲ್ಕು ರೂಮ್ ಬೇರೆ ಕಟ್ಸಿದ್ದೀವಿ.
ಹ್ಞೂ.
ಈ ಇವರೇ ಎಲ್ಲರ ದಾನಿಗಳು ಸಹಕಾರದಿಂದ.
ಲೋಕಾರ್ಪಣೆ.
ಅದನ್ನೊಂದು ಸ್ವಲ್ಪ ಪೂಜೆ ಮಾಡಿಸ್ಬೇಕು. ಸರ್ ಅವ್ರನ್ನೆಲ್ಲ ಕರಿಬೇಕು, ಎಮ್ ಎಲ್ ಎ ಸರ್ನ, ಸುಧಾಕರ್ ಸರ್ನ, ಮತ್ತು ಕೊಪ್ಪಿ ಸರ್ನ, ಇನ್ನು ಯಾರನ್ನ ಬರ್ತಾರೇನೋ ಚುನಾಯಿತ ಪ್ರತಿನಿಧಿಗಳು, ಅವ್ರನ್ನೆಲ್ಲ ಕರೆಸ್ಬೇಕು ಅಂತ ನನ್ನ ಮನಸ್ಸಲ್ಲಿ. ಆಮೇಲೆ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿಂದ ವಾಸವಿ ದೇವಸ್ಥಾನದವರೆಗೆ ನಮ್ಮ ಹೆಣ್ಮಕ್ಳು ಬಹಳ ಸಹಕಾರ ಮಾಡಿದ್ದಾರೆ. ಅವ್ರು ಏನು ಊಟ ಮಾಡ್ತಾರೆ, ಏನು ತರಬೇಕು ಅಂತ ಕೇಳಿ ಅವ್ರಿಗೆ ಏನು ಇಷ್ಟ ಅಂತ ಅದನ್ನು ಅಡುಗೆ ಮಾಡ್ಕೊಂಡ್ಬಂದು ಅವ್ರಿಗೆ ಬಡಿಸಿದ್ದಾರೆ. ಅವ್ರ ಕೈಯಾರೆ ಬಡಿಸಿ ಅವ್ರ ಜೊತೆಲೇ ಊಟ ಮಾಡಿದ್ದಾರೆ. ಅಂತ ಹೆಣ್ಮಕ್ಳು ಇನ್ನರ್ ವೀಲ್ ಕ್ಲಬ್ನವರು, ಆಮೇಲೆ ರಾಜ್ಯಲಕ್ಷ್ಮಿ ಅವ್ರ ಗ್ರೂಪ್ನವರು, ಆಮೇಲೆ ನಮ್ಮ ಯೋಗದ ಟೀಚರ್ಗಳು, ಯೋಗ ಬಂಧುಗಳು, ನಾವೆಲ್ಲರೂ ಬರ್ತೀವಿ, ಕೈ ಜೋಡಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ
ಮೇಡಮ್, ಎಷ್ಟು ವೃದ್ಧರು ಇದ್ದಾರೆ ನಿಮ್ಮ ಒಂದು ಆಶ್ರಮದಲ್ಲಿ?
ಎಲ್ಲ ಇಪ್ಪತ್ತೆಂಟು ಇದ್ದಾರೆ ಸರ್, ಇಪ್ಪತ್ತೆಂಟಿದ್ದಾರೆ.
ಹ್ಞೂ.
ಒಂದು ಐದು ಜನ ಡೆತ್ ಆದರು.
ಹ್ಞೂ.
ಇಷ್ಟು ಜನ ಈಗ ಹಾಲಿ ಇದ್ದಾರೆ ಸರ್. ತಿಪ್ಪೇಸ್ವಾಮಿ ಸರು, ಬೆಳಗೆರೆ ಸುರೇಶ್ ಸರು, ಆಮೇಲೆ ಸಿದ್ದೇಶ್ ಸರು, ಗೋಪನಹಳ್ಳಿ, ಇವರೆಲ್ಲರೂ ಪತ್ರಕರ್ತರು ನನಗೆ ಕೈ ಜೋಡಿಸಿ ನನಗೆ ಇನ್ನೂ ಸ್ವಲ್ಪ ಬೆನ್ತಟ್ಟಿ ಪ್ರೋತ್ಸಾಹ ಮಾಡಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ನನ್ನ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ವಂದನೆಗಳನ್ನು ಅರ್ಪಿಸುತ್ತಾ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮುಂದಿನ ವಿಚಾರಗಳನ್ನ ನಿಮಗೆ ಬಿಟ್ಟಿದ್ದೀನಿ. ಮಾಡ್ದಾಗಿನಿಂದ ನನಗೆ ಸಹಕಾರ ಕೊಟ್ಟಿದ್ದಾರೆ.
ಅವ್ರು ಮಾಡ್ತಾರೆ. ಇದು ಅವ್ರು ಮಾಡಬೇಕು.
ಅವರೆಲ್ಲರಿಗೂ ಒಂದು ಅಭಿನಂದನೆ ಸಲ್ಲಿಸೋ ಉದ್ದೇಶದಿಂದ ಯಾವತ್ತು ಈ ಕಾರ್ಯಕ್ರಮ ವಾರ್ಷಿಕೋತ್ಸವ ಇಟ್ಕೋಬೇಕು, ಆಮೇಲೆ ಹೇಗೆ ಅದನ್ನ ಕಂಡಕ್ಟ್ ಮಾಡಬೇಕು, ಯಾವ ರೀತಿಯಲ್ಲಿ ಅದನ್ನ ನಡ್ಸ್ಕೊಂಡು ಹೋಗ್ಬೇಕು ಅಂತ ಈ ದಿನ ಪೂರ್ವಭಾವಿ ಸಭೆಯನ್ನು ಕರೆ ಕರೆದಿದ್ದೀನಿ ಕರೆದಿದ್ದೀವಿ ಎಲ್ಲರೂ ಸೇರಿ. ಅದಕ್ಕೆ ನಮಗೆಲ್ಲ ಸಹಕಾರ ಕೊಟ್ಟಿರ್ತಕ್ಕಂಥ Maruti sir, Rajyalakshmi, Sujatha madam, Kavitha madam, Shanthamma, Annapurna, ಮತ್ತು ಸುಮಾ ಬರ್ಮಣ್ಣರವರು, ಮತ್ತು ಅವರು ಮಾರುತಿ ಸರು ಮತ್ತು ವಿಕಾಸ್ ಸರ್, ಉಮೇಶ್ ಚಂದ್ರ ಸರ್, ಅವರೆಲ್ಲರೂ ನನ್ನ ಒಂದು ಮಾತಿಗೆ ಬಂದಿದ್ದಾರೆ. ಅವರೆಲ್ಲರಿಗೂ ನನ್ನ ತುಂಬು ಹೃದಯದ ಸ್ವಾಗತವನ್ನು.
ಮಾಡ್ತೀನಿ.